ನಮಸ್ಕಾರ ಸ್ನೇಹಿತರೆ, cini FMನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬೆಂಬಲಿಸಿದ ಕನ್ನಡ ಚಿತ್ರರಂಗದ ತಂತ್ರಜ್ಞರನ್ನ ನೋಡೋಣ. ತಾನು ಬೆಳೆದು ತನ್ನವರನ್ನು ಬೆಳೆಸುವ ಗುಣ ಎಂಬ ಹಾಡು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಯಜಮಾನ ಸಿನಿಮಾದಲ್ಲಿದೆ. ಕನ್ನಡ ಚಿತ್ರರಂಗದಲ್ಲಿ ನೆಲೆ ನಿಲ್ಲಲು ಸಾಕಷ್ಟು ಟೆಕ್ನಿಷಿಯನ್ಸ್ಗೆ ದರ್ಶನ್ ಅವರು ಬೆಂಬಲವಾಗಿ ನಿಂತಿದ್ದಾರೆ. ಇಂದಿನ ವಿಡಿಯೋದಲ್ಲಿ ದರ್ಶನ್ ಅವರು ಸಪೋರ್ಟ್ ಮಾಡಿ ಅದನ್ನ ಸಮರ್ಪಕವಾಗಿ ಬಳಸಿಕೊಂಡು ಚಂದನವನದಲ್ಲಿ ಬೆಳೆದ ತಂತ್ರಜ್ಞರ ಮಾಹಿತಿಯನ್ನ ನೋಡೋಣ. ವಿ ಹರಿಕೃಷ್ಣ. ವಿ ಹರಿಕೃಷ್ಣ ಅವರು ಹಂಸಲೇಖ ಹಾಗೂ ರವಿಚಂದ್ರನ್ ಅವರ ಬಳಿ ಸಾಕಷ್ಟು ವರ್ಷ ಮ್ಯೂಸಿಷಿಯನ್ ಆಗಿ ಕೆಲಸ ಮಾಡಿದ್ರೂ ಕೂಡ ಸ್ವತಂತ್ರ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿರಲಿಲ್ಲ. ಕ್ರೇಜಿ ಸ್ಟಾರ್ ಅವರು ನಿರ್ದೇಶನ ಮಾಡುತ್ತಿದ್ದ ಎಲ್ಲಾ ಸಿನಿಮಾಗಳ ಹಿಂದೆ ಹರಿಕೃಷ್ಣ ಇರ್ತಿದ್ರು. ಹರಿಕೃಷ್ಣ ಅವರಿಗೆ ಸ್ವತಂತ್ರ ನಿರ್ದೇಶಕರಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದು ದರ್ಶನ್ ಅವರ ಪ್ರೊಡಕ್ಷನ್ನಲ್ಲಿ ಬಂದಂತಹ ಜೊತೆ ಜೊತೆಯಲ್ಲಿ ಸಿನಿಮಾ. ಈ ಚಿತ್ರಕ್ಕೆ ಹರಿಕೃಷ್ಣ ಅವರನ್ನ ದರ್ಶನ್ ಆಯ್ಕೆ ಮಾಡಿದಾಗ ಹಲವರು ನೆಗೆಟಿವ್ ಆಗಿ ಮಾತನಾಡಿದ್ದರಂತೆ. ದಿನಕರ್ ಚೊಚ್ಚಲ ಬಾರಿಗೆ ಆಕ್ಷನ್ ಕಟ್ ಹೇಳಿದ್ದ ಈ ಸಿನಿಮಾದ ಹಾಡುಗಳು ಸೂಪರ್ ಹಿಟ್ ಆಗಿದ್ವು. ಇದಾದ ಬಳಿಕ ಭೂಪತಿ ಮೂಲಕ ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಹಾಗೂ ದರ್ಶನ್ ಒಂದಾದರು. ಅಂದಿನಿಂದ ದರ್ಶನ್ ಯಾವುದೇ ಸಿನಿಮಾ ಒಪ್ಪಿಕೊಳ್ಳಲಿ, ಆ ಚಿತ್ರಕ್ಕೆ ವಿ ಹರಿಕೃಷ್ಣ ಸಂಗೀತ ಇರಲೇಬೇಕು. ಯಜಮಾನ ಸಿನಿಮಾದಿಂದ ನಿರ್ದೇಶಕನಾಗಿಯೂ ಹರಿಕೃಷ್ಣ ಪ್ರಮೋಟ್ ಆಗಿದ್ದಾರೆ. ದಿನಕರ್ ತೂಗುದೀಪ್. ದರ್ಶನ್ ಸಹೋದರ ದಿನಕರ್ ಅವರು ಅಪ್ಪ ಹಾಗೂ ಅಣ್ಣನ ಹಾಗೆ ನಟರಾಗದೆ ನಿರ್ದೇಶನದತ್ತ ಮುಖ ಮಾಡಿದ್ರು. ಇವರ ಚೊಚ್ಚಲ ನಿರ್ದೇಶನದ ಜೊತೆ ಜೊತೆಯಲ್ಲಿ ಸಿನಿಮಾ ನಿರ್ಮಾಣ ಮಾಡುವ ಮೂಲಕ ದಾಸ ತಮ್ಮ ಸಹೋದರನನ್ನ ಸ್ಯಾಂಡಲ್ವುಡ್ಗೆ ಕರೆತಂದ್ರು. ಇದಾದ ಬಳಿಕ ದರ್ಶನ್ ಅವರನ್ನ ನೆಗೆಟಿವ್ ಆಗಿ ತೋರಿಸಿದಂತಹ ನವಗ್ರಹ ಸಿನಿಮಾವನ್ನ ದಿನಕರ್ ಅವರೇ ನಿರ್ದೇಶನ ಮಾಡಿದ್ರು. ಇದಾದ ನಂತರ ಸಾರಥಿ ಮೂಲಕ ದರ್ಶನ್ ಕರಿಯರ್ನಲ್ಲೇ ದೊಡ್ಡ ಹಿಟ್ ಕೊಟ್ಟಿದ್ದು ದಿನಕರ್ ಅವರೇ. ಈ ಚಿತ್ರದ ರಿಲೀಸ್ ಸಂದರ್ಭದಲ್ಲಿ ದರ್ಶನ್ ವೈಯಕ್ತಿಕ ಕಾರಣಗಳಿಂದ ಜೈಲಿಗೆ ಹೋಗಿ ಬಂದಿದ್ರು. ಆದರೆ ಸಾರಥಿ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ತರುಣ್ ಸುಧೀರ್. ಕನ್ನಡ ಚಿತ್ರರಂಗಕ್ಕೆ ನಟರಾಗಿ ಎಂಟ್ರಿ ಕೊಟ್ಟ ತರುಣ್ ಸುಧೀರ್ ಇಂದು ಸ್ಟಾರ್ ನಿರ್ದೇಶಕನಾಗಿ ಗುರುತಿಸಿಕೊಂಡಿದ್ದಾರೆ. ನವಗ್ರಹ ಚಿತ್ರದಲ್ಲಿ ದರ್ಶನ್ ಜೊತೆ ಕುಂಬಿಯಾಗಿ ನಟಿಸಿದ್ದ ತರುಣ್ ಇದಾದ ಬಳಿಕ ತಮ್ಮ ಸಹೋದರ ನಂದಕಿಶೋರ್ ನಿರ್ದೇಶಿಸಿದ್ದ ಎಲ್ಲಾ ಸಿನಿಮಾಗಳಿಗೂ ಇವರೇ ಅಸೋಸಿಯೇಟ್. 2017ರಲ್ಲಿ ಚೌಕ ಸಿನಿಮಾ ಮೂಲಕ ನಿರ್ದೇಶನಕ್ಕಿಳಿದರು. ಇದರಲ್ಲಿ ದರ್ಶನ್ ಅತಿಥಿ ಪಾತ್ರ ಮಾಡುವ ಮೂಲಕ ಸಪೋರ್ಟ್ ಮಾಡಿದ್ರು. ಇದಾದ ಬಳಿಕ ತರುಣ್ ನಿರ್ದೇಶನದಲ್ಲಿ ಬಂದ ಸಿನಿಮಾ ಸೂಪರ್ ಹಿಟ್ ಆಯಿತು. 2023ರಲ್ಲಿ ಬಂದ ಕಾಟೇರ ಕೂಡ ಬ್ಲಾಕ್ ಬಸ್ಟರ್ ಆಯಿತು. ಸದ್ಯ ದರ್ಶನ್ ಜೊತೆ ಸಿಂಧೂರ ಲಕ್ಷ್ಮಣ ಸಿನಿಮಾ ಮಾಡ್ತಿದ್ದಾರೆ. ಹೇಮಂತ್. ಗಾಯಕ ಹೇಮಂತ್ ಅವರನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಂದಿನಿಂದ ಇಂದಿನವರೆಗೂ ಪ್ರೋತ್ಸಾಹಿಸುತ್ತಲೇ ಬಂದಿದ್ದಾರೆ. ಅವರ ಇತ್ತೀಚಿನ ಕಾಟೇರ ಸಿನಿಮಾದ ಯಾವ ಜನ್ಮದ ಗೆಳತಿ ಹಾಡು ಕೂಡ ಹಾಡಿದ್ದರು. ಅದು ಹಿಟ್ ಆಗಿತ್ತು. ಇದಲ್ಲದೆ ನಿಲ್ಲೆ ನಿಲ್ಲೆ ಕಾವೇರಿ, ದೋಸ್ತಾ ಕಣೋ ಹೀಗೆ ದರ್ಶನ್ ಅವರಿಗೆ ಹೇಮಂತ್ ಸಾಕಷ್ಟು ಹಾಡುಗಳನ್ನ ಹಾಡಿದ್ದಾರೆ. ದರ್ಶನ್ ಅವರು ಸಿನಿಮಾ ತಂಡಕ್ಕೆ ಹೇಮಂತ್ ಕೈಯಲ್ಲಿ ಒಂದು ಹಾಡು ಹಾಡಿಸಿ ನನ್ನ ವಾಯ್ಸ್ಗೆ ಸೂಟ್ ಆಗುತ್ತೆ ಅಂತ ಹೇಳಿರುವುದು ಉಂಟಂತೆ. ಚಿಂತನ್ ಎಂಬ ಬರಹಗಾರರನ್ನು ದರ್ಶನ್ ಅವರು ಸಾಕಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿಸಿದ್ರು. ಸಾರಥಿ ಸಿನಿಮಾ ಕತೆ, ಸಂಭಾಷಣೆ ಬರೆದವರು ಇವರೇ. ಅಂಬರೀಶ್ ಜಗ್ಗುದಾದ ಸಿನಿಮಾಗಳಿಗೂ ಇವರದ್ದೇ ಬರಹ. ಇದಾದ ಬಳಿಕ 2017ರಲ್ಲಿ ದರ್ಶನ್ಗೆ ಚಕ್ರವರ್ತಿ ಚಿತ್ರ ನಿರ್ದೇಶನ ಮಾಡಿದ್ರು. ಇವರ ಜೊತೆಗೆ ನಟರಾದ ಧನ್ವೀರ್, ಯಶಸ್ ಸೂರ್ಯ, ಅಭಿಷೇಕ್, ವಿನೋದ್ ಪ್ರಭಾಕರ್, ಜೈದ್ ಖಾನ್ ಸೇರಿದಂತೆ ಹಲವು ಯುವ ನಟರಿಗೆ ದರ್ಶನ್ ಸಪೋರ್ಟ್ ಮಾಡಿಕೊಂಡು ಬಂದಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.